ಇವತ್ತು ಕೋಲಾರ ಜಿಲ್ಲೆಯ ಕಾರ್ಯಕರ್ತರ ಸಭೆ ಮತ್ತು ಸಾರ್ವಜನಿಕವಾಗಿ ನಾವು ಕೆಲವೊಂದು ನಮ್ಮ ಪಕ್ಷದ ಧ್ಯೇಯ ಉದ್ದೇಶಗಳನ್ನ ಮಾತಾಡುವ ಹಿನ್ನೆಲೆ ಇವತ್ತು ನಮ್ಮ ಪಕ್ಷದ ಸಭೆ ಕರೆಯಲಾಗಿದೆ. ಈಗಾಗಲೇ ತಾವು ನಮ್ಮ ಪಕ್ಷದ ಭಾಷಣಗಳಲ್ಲಿ ನಮ್ಮ ಹಿರಿಯರು, ನಾಯಕರು ಮಾತಾಡಿದ್ದನ್ನ ನಾವು ಕೇಳಿದಿರಿ. ನಮ್ಮ ಪಕ್ಷದ ಒಂದೇ ಒಂದಿದೆ, ಇವತ್ತಿನ ದಿವಸ ಇಡೀ ಭಾರತದಲ್ಲಿ ನಡೆಯುವಂತಹದ್ದು ಏನು ಅಂತಂದ್ರೆ, ಸಂವಿಧಾನವನ್ನ ತಿರುಚು ಮುರುಚುವಾಗಿ ಯಥಾ ತಮಗೆ ಯಾವ ರೀತಿ ಬೇಕೋ ಅದನ್ನ ಅಮೆಂಡ್ಮೆಂಟ್ ಮಾಡಿ ತಿದ್ದುತ್ತಾ ಇದ್ದಾರೆ. ಅದು ನಮ್ಮ ಭಾರತ ದೇಶಕ್ಕೆ ಮುಂಬರುವ ದಿವಸಗಳಲ್ಲಿ ಅದು ನಮ್ಮ ದೇಶಕ್ಕೆ ಹಾನಿಕರ ಇದೆ. ಅದಾಗಬಾರ್ದು. ಅದಾಗಬಾರ್ದು ಅಂದ್ರೆ ನಾವು ಕೆಳಮಟ್ಟದಿಂದ ರಾಜಕಾರಣವನ್ನ ಚುಕ್ಕಾಣಿ ಹಿಡಿಬೇಕು. ಒಂದು TMC ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ಅಥವಾ ನಗರ ಪಾಲಿಕೆ ಇರ್ಬೋದು, ಅದು MLA ಇರ್ಬೋದು, ಅಥವಾ MP ಇರ್ಬೋದು, ಎಲ್ಲ ಚುನಾವಣೆಗಳಲ್ಲಿ ನಾವು ಎದುರಿಸುವಂತ ವಿಚಾರ ಇಟ್ಕೊಂಡು ನಾವು ಇವತ್ತು ಕೋಲಾರಕ್ಕೆ ಬಂದಿದ್ದೀವಿ. ಈಗ ಡಿಸೆಂಬರ್ದಲ್ಲಿ ಆಗ್ಲಿ ಅಥವಾ ಜನವರಿದಲ್ಲಿ ಎಲೆಕ್ಷನ್ ಆಗಬಹುದು. ಇನ್ ಮುಂಬರುವ 28ನೇ ವರ್ಷ 2028ರಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ತಯಾರಿ ಮಾಡ್ತಾ ಇದ್ದೀವಿ. ಅದು ತಯಾರಿ ಇದು ಮೊದಲೇ ಹಂತ ಅಂತ ತಿಳ್ಕೊಳ್ಳಿ. ನಾವು ಇವತ್ತು ಬಂದಿರೋದು ಉದ್ದೇಶ.
ಎಲೆಕ್ಷನ್ ಅಂದ್ರೆ ಕಲೆಕ್ಷನ್. ನೀವು ನಿರ್ಧಾರ ಏನ್ ನಿರ್ಧಾರ ಎಲೆಕ್ಷನ್ ಮಾಡ್ತೀರಾ?
ನಿಮ್ಮ ನೆಚ್ಚಿನ ನಂಬರ್ 1 ನಂದಿ ಸುಜುಕಿ ವತಿಯಿಂದ ವಿಶೇಷ ಕೊಡುಗೆಗಳನ್ನು ನೀಡಲಾಗುತ್ತಿದೆ. ಎಕ್ಸ್ಚೇಂಜ್ 10,000 ಆಫರ್, ಕಡಿಮೆ ಡೌನ್ ಪೇಮೆಂಟ್ ಕೋಲಾರ ಮತ್ತು ಮುಳಬಾಗಿಲಿನಲ್ಲಿ ಲಭ್ಯವಿರುತ್ತದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಸದುಪಯೋಗ ಪಡೆದುಕೊಳ್ಳಿ. ಮೊಬೈಲ್ ಸಂಖ್ಯೆ 9902672589.